ಈಗ ನಮ್ಗೆ ಗುರುಗಳು ಏನ್ ಹೇಳಿದ್ರು ಹೇಳು?
ಹ್ಞೂ, ಯಾರಾದ್ರೂ ಭಕ್ತರು ಬಂದ್ರೆ ಗೌರವದಿಂದ ಕಾಣ್ಬೇಕು ಅಂದ್ರು.
ಅದೇ ಅವರು ಭಕ್ತರು ಬಂದ್ರೆ ಅವ್ರಿಗೆ ಚೆನ್ನಾಗಿ ಉಪಚಾರ ಮಾಡಿದ್ರೆ ಗುರುಗಳು ನಾವಿಬ್ಬರಿಗೂ ಸಬಾಯ್ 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 ಅಂತಾರೆ.
ಹ್ಮ್ ಹೌದೇನೋ? ಲೇ, ಈ ಉಪಚಾರ ಅಂದ್ರೆ ಹೇಗೋ ಮಾಡೋದು?
ಅಯ್ಯೋ ದಡ್ಡ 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 ಚೂರು ಗೊತ್ತಾಗಲ್ಲ.
ಹ್ಮ್
ಅಲ್ಲ ಕಣೋ, ನಮ್ ಗುರುಗಳಿಗೆ ನಾವೇನ್ ಮಾಡ್ತೀವಿ ಹೇಳು?
ಹ್ಮ್
ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರಿಗೆ ಫಲಹಾರ ಕೊಡ್ತೀವಿ, ಅವ್ರಿಗೆ ಮೈ ಕೈ ನೋವು ಬಂದಾಗ ಚೆನ್ನಾಗಿ ಇಸಿಕ್ತೀವಿ, ಬೀಸನ್ಗೆ ತಗೊಂಡ್ ಚೆನ್ನಾಗಿ ಬೀಸ್ತೀವಿ, ರಾತ್ರಿಗೆ ಚೆನ್ನಾಗಿ ಊಟ ಕೊಡಿಸ್ಬಿಟ್ಟು ಹಂಗೆ ಸೈ ಅಂತ ಹಿಂಗ್ ಮಲಗಿಸ್ಬಿಡೋದು.
ಹ್ಮ್ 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 ವಾ, ಉಪಚಾರ ಅಂದ್ರೆ ಈಗ ಲೋ ಸುಬ್ಬ, ನಮ್ ಪುಣ್ಯಕ್ಕೆ ಯಾರಾದ್ರೂ ಭಕ್ತರು ಬಂದ್ರೆ ನಾವು ಉಪಚಾರ ಮಾಡೋಣ.
ಹೂ ಕಣ್ಣ ಎತ್ತು.
ನಾವ್ ಮಾಡೋ ಉಪಚಾರ ನೋಡಿ ಲೋ ಸುಬ್ಬ, ಗುರುಗಳು ಖುಷಿ ಖುಷಿ ಆಗ್ಬಿಡ್ಬೇಕು. ಹ್ಞೂ ಹ್ಞೂ ಕಣೋ, ಯಾರು ಬಂದಿಲ್ಲ.
ಯಾರು ಬರ್ಲೇ ಇಲ್ಲ ಇರೋ, ಯಾರು ಬಂದವ್ರೆ ಆಶ್ರಮಕ್ಕೆ? ತಾಳ ಗುರುಗಳು ಹೇಳೋಕವ್ರೆ, ಬರ್ತಾರೆ ಯಾರು ನೋಡ.
ಹಾ,
ಲೋ ಹೆಂಗೋ ಯಾರೋ ಒಬ್ರು ಬರ್ತಾವ್ರೆ.
ಎಲ್ಲೋ
ಓ ಈ ಕಡೆ ನೋಡು.
ಹ್ಞೂ ಹ್ಞೂ ಹ್ಞೂ
ಓ ರಾಣಿ, ಆ ದೇವ್ರು ನಮ್ಮನ್ ಪರೀಕ್ಷೆ ಮಾಡಕ್ಕೆ, ನಮ್ ಗುರುಗಳ ಹತ್ರ ಸಮಾಜಗಿರಿ ತಗೊಳಕ್ಕೆ ಒಬ್ಬ ಅತಿಥಿ ಬರ್ತಾವ್.
ಸ್ವಾಮಿ ಸ್ವಾಮಿ, ಬನ್ನಿ ಬನ್ನಿ, ತಮ್ಮ ಸೇವೆಗೆ ನಾವಿಬ್ರು ಸದಾ ಸಿದ್ಧ.
ಸ್ವಾಮಿ ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ.
ದೂರ ನಿಂತ್ಕೊಳ್ರ, ಸುಟ್ಟಾಕ್ಬಿಡ್ತೀನಿ.
ಅಯ್ಯೋ
ಸ್ವಾಮಿಗಳೇ, ಈ ಪೀಪಿ ಹಿಡ್ಕೊಂಡು ಸುಡ್ತೀನಿ ಅಂತೀರಲ್ಲ, ಯಾತ್ರ ಸುಡ್ತೀರಿ?
ಕೈಲಿರೋ ಪಿಸ್ತೂಲ್ ಇದು.
ಸುಬ್ಬ, ಈ ಪೀಪಿ ಹಿಡ್ಕೊಂಡು ಅವಾಗಿಂದ ಸುಡ್ತೀನಿ ಸುಡ್ತೀನಿ ಅಂತವ್ರಲ್ಲ ಸ್ವಾಮಿಗಳೇ, ಯಾರನ್ನ ಸುಡ್ತೀರಿ, ಯಾಕೆ ಸುಡ್ತೀರಿ, ತಾವ್ ಯಾರು, ಎಲ್ಲಿಂದ ಬಂದ್ರಿ? ಹ್ಮ್
ಗುರುಗಳಿಗೆ ಏನೋ ಹೇಳವ್ರೆ,
ಹಿರಿಯೋರ್ ಬಂದ್ರೆ ಗೌರವಿಸ್ಬೇಕು ಅಂತ.
ಮತ್ತೆ ನೀನ್ ಅವ್ರನ್ನ ಯಾರು ಎತ್ತ ಅಂತ ಕೇಳ್ತೀವಿ? ಅವ್ರು ಬಂದಿರೋದೇ ನಮ್ಮ ಅದೃಷ್ಟ ಅಲ್ವೇನೋ?
ಬನ್ನಿ ಬನ್ನಿ ಬನ್ನಿ, ನಿಂತ ಇದ್ದೀರಲ್ಲ, ಬನ್ನಿ ಬನ್ನಿ, ಕುತ್ಕೊಳ್ಳಿ.
ಬನ್ನಿ ಬನ್ನಿ ಬನ್ನಿ.
ಲೋ ಅಲ್ಲ ಕಣೋ, ಇವ್ರು ಹಿರಿಯೋರು ಇಲ್ವೋ?
ಹೌದಲ್ವಾ ಸ್ವಾಮಿಗಳೇ, ನೀವು ಹಿರಿಯರ ಕಿರಿಯರ?
ಹ್ಮ್ ಹ್ಮ್
ಯಾಕ ಕಣ್ಣು ಕಾಣಲ್ವಾ?
ಲೋ ಸುಬ್ಬ, ಬೀಳೋ ಕಾಲ್ಗೆ. ಬನ್ನಿ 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 ಬನ್ನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ನಿಂತ ಇದೀರಲ್ಲ,
ನಾನು ಕೂರಕ್ಕೆಲ್ಲ ಸಮಯ ಇಲ್ಲ.
ನೀವ್ ಹೀಗಂತ ಬಿಟ್ರೆ ಹೇಗೆ?
ಕೂತ್ಕೊಳ್ಳಿ ಸ್ವಾಮಿ.
ನಮ್ ಗುರುಗಳು ನಮ್ಮನ್ನೇನಾದ್ರೂ ಸುಮ್ನೆ ಬಿಡ್ತಾರೆ? ನೀವ್ ಹಾಗೆ ಹೋಗ್ಬಿಟ್ರೆ ನಮ್ಮ ಆತಿಥ್ಯನ ನೀವು ಸ್ವೀಕರಿಸ್ಲೇಬೇಕು.
ಹೆಂಗು ಬರುತ್ತೆ ಬರೋದ್ ಬಂದಿದ್ದೀರಲ್ಲ ನೀವು, ನೀವು ನಮ್ಮ ಅತಿಥಿಯನ್ನ ಸ್ವೀಕರಿಸ್ಬೇಕು.
ಹಾ ಹ್ಮ್
ಇಲ್ದಿದ್ರೆ ನಮ್ ಗುರುಗಳು ನಮ್ಮನ್ನ ಆಶ್ರಮದಿಂದ ಓಡಿಸ್ಬಿಡ್ತಾರೆ.
ಹ್ಮ್
ಏ ನಿಂತೇ ಇದೆಯಲ್ಲೋ ಸ್ವಾಮಿಗಳಿಗೆ ಫಲಾರ ತಕೊಂಬ ಹೋಗೋ.
ಹ್ಮ್ ಹ್ಞೂ ಹ್ಞೂ ಈಗಲೇ ತರ್ತೀನಿ ತರ್ತೀನಿ.
ಸ್ವಾಮಿಗಳೇ, ನೀವ್ ಬರೋ ವಿಚಾರ ನಮ್ ಗುರುಗಳಿಗೆ ಗೊತ್ತಿತ್ತಾ?
ಗುರುಗಳಿಗೆ ಹೇಳೇ ಬಂದಿದ್ದು. ಗುರುಗಳು ಎಲ್ಲಿ?
ಗುರುಗಳ ಗುರುಗಳು ಆ ವೆಂಕಟಸೀನ ಅವರಲ್ಲ, ಅವರು ಕುದುರೆ ಮೊಟ್ಟೆ ತರಕ್ಕೆ ಅಂತ ಹೋಗಿದ್ರ.
ಆ ಅಲ್ಲ ಕಣೋ, ಕುದುರೆ ಮತ್ತೆ ಇಕ್ಕುತ್ತೇನೋ?
ಏ ಸ್ವಾಮಿ, ನೀವು ದೊಡ್ಡ ಮನಸ್ಸು ಏನೇನೋ ಮಾತಾಡ್ತೀರಲ್ಲ. ಕುದುರೆ ತಕೊಂಡ್ರೆ ಇಷ್ಟ ಹಣ ಬೇಕಾಗುತ್ತೆ, ಮರಿ ತಗೊಂಡ್ರೆ ಮೊಟ್ಟೆ ತಗೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರ. ಇವರು ಮೊಟ್ಟೆ ತತ್ತಾ ಇದ್ರ, ಆ ಮೊಟ್ಟೆ ಪಟಕ್ಕಂತ ಬಿದೋಗ್ಬಿಟ್ಟೈತೆ. ಅದ್ರಲ್ಲಿ ಇದ್ದಿದ್ ಮರಿ ಟುಗು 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 ಅಂತ ಓಡೋಗ್ಬಿಡ್ತಂತೆ. ಅದಕ್ಕೆ ಅವ್ರು ಏನ್ ಮಾಡಿದ್ರು ಗೊತ್ತಾ? ಅದನ್ನ ಹುಡ್ಕೋಕೆ ಅಂತ ಬೇರೆ ಸಂದಿಗೆ ಮುಳ್ಳು ಸಂದಿಗೆ ಎಲ್ಲೆಲ್ಲ ಹೋಗ್ಬಿಟ್ಟು ಕೈ ಮೈ ಎಲ್ಲ ಪಚ್ಕೊ ಬಂದ್ಬಿಟ್ಟಿದ್ರು. ಅವ್ರಿಗೆ ಔಷಧಿ ಹಾಕ್ಸಕ್ಕೆ ಅಂತ ಪಂಡಿತ್ರ ಹತ್ರ ಕರ್ಕೊಂಡು ಹೋಗಿದ್ದಾರೆ.
ಹಾಗಾದ್ರೆ ಗುರುಗಳು ಈಗ್ಲೇ ಬರಲ್ಲ ಅನ್ನಿಸ್ತದೆ.
ಏ ಸ್ವಾಮಿಗಳೇ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ಅವ್ರು ನಿಧಾನಕ್ಕೆ ಬರ್ಲಿ, ಅವ್ರು ಉಪಚಾರ ಮಾಡಿ ಅಂತ ಹೇಳೋರೆ, ನಾವು ಮಾಡ್ತೀವಿ. ಏ ಬೇಗ ಬಾರೋ.
ಸ್ವಾಮಿಗಳು ತಗೊಳ್ಬೇಕು.
ಇದೆಲ್ಲ ಬೇಕಾಗಿಲ್ಲ,
ಸ್ವಾಮಿಗಳೇ, ತಾವ್ ಏನಕ್ಕೂ ಯೋಚನೆ ಮಾಡ್ಬೇಡಿ.
ಹಾ
ತಮ್ಗೇನ್ ಬೇಕಂದ್ರು ಅದನ್ನೆಲ್ಲ ಕೊಡ್ತೀವಿ. ನೀವೇನಾದ್ರೂ ಹಾಗೆ ಹೋಗ್ಬಿಟ್ರೆ ನಮ್ ಗುರುಗಳು ಸುಮ್ನೆ ಬಿಡ್ತಾರೆ?
ಹ್ಮ್ ಹ್ಮ್
ಏ ಸುಬ್ಬ, ಏನ ನೋಡ್ತಾ ನಿಂತಿದ್ಯಾ?
ಏನು
ಒತ್ತು ಕಾಲು.
ಓದ್ಬೇಕಾ?
ಹ್ಞೂ,
ಅಯ್ಯೋ, ನೀವು ಎಷ್ಟು ನೋವ್ತಾವೋ ದೊಡ್ಡವೋ ಯಪ್ಪ ಯಪ್ಪ,
ನಿಧಾನಕ್ಕೆ ತಗೊಳ್ಳಿ, ಯೋಚನೆ ಮಾಡ್ಬೇಡಿ.
ಬೇಕಾಗಿಲ್ಲ.
ಆ
ಚಿನ್ನ ಬೆಳ್ಳಿ ಏನಾರು ಇದೆಯಾ?
ಬೇಕಾದಷ್ಟೈತಪ್ಪ,
ಹಣ ಏನಾರು ಇದೆಯಾ?
ಓ ಬೇಕಾದಷ್ಟೈತೆ.
ಬೇಕಾದಷ್ಟಿದೆ. ಹ್ಮ್
ಏಯ್ ಸಾಕು ಸುಮ್ಮನಿರೋ, ಸೇವೆ ಮಾಡಿದ್ದು ತೋರಿಸ್ತೀರಾ?
ಹ್ಮ್ ಓ, ನಾನ್ ತೋರಿಸ್ತೀನಿ.
ಓ ನಾನ್ ತೋರ್ ಏ ಬಿಡ, ನಾನ್ ತೋರ್ಸಿದ್ ಬಿಡ. ಏ ಬಿಡ, ಏ ಬಿಡು, ಏ ಬಿಡಲ್ಲ, ನಾನ್ ತೋರ್ಸಿದ್ ಬಿಡ.
ಏ, ಏ, ನಾನ್ ತೋರಿಸ್ತೀನಿ. ಏ, ನಾನ್ ತೋರಿಸ್ತೀನಿ.
ಏ ಬೇಡ ಬಿಡು.
ಬಿಡ, ನಾನ್ ತೋರಿಸ್ತೀನಿ.
ಇಲ್ಲ ಸ್ವಾಮಿ, ನಾನ್
ಏಯ್ ಸಾಕು ಸುಮ್ಮನಿರೋ, ಇಬ್ರು ಬಂದ್ರ ತೋರ್ಸ್ ಬನ್ನಿ.
ಹಾ, ಬನ್ನಿ ಸ್ವಾಮಿ, ಬನ್ನಿ, ನಾನೇ ತೋರಿಸ್ತೀನಿ, ಬನ್ನಿ ಇಲ್ಲಿ. ಅದು ಅಲ್ಲಿ ಕಾಣ್ತಾ ಇದೆಯಲ್ಲ ದೊಡ್ಡ ಪೆಟ್ಟಿಗೆ, ಅದ್ರ ತುಂಬಾ ಹಣ ತುಂಬಿಟ್ಟಿದ್ದಾರೆ. ಹೋಗಿ ಹೋಗಿ.
ಅದಕ್ಕೆ ಅಲ್ಲಿ ಪಕ್ಕದಲ್ಲಿ ದೊಡ್ಡದು ಇದೆಯಲ್ಲ ಪೆಟ್ಟಿಗೆ, ಅದು ತುಂಬಾ ಹಣ ಅವೆಲ್ಲ ತುಂಬಿದ್ದಾರೆ. ಬನ್ನಿ ತೋರ್ಸಿ.
ಚಿನ್ನ ಬೆಳ್ಳಿನೂ ಐತೆ.
ಓ
ಹ್ಞೂ
ಹೇ ನಿಂತ್ಕೊಳ್ರು, ಬಾಳ್ ಮುಚ್ಕೊಂಡ್ ನಿಂತ್ಕೊಳ್ಬೇಕು.
ಹ್ಮ್
ಮಾತಾಡ್ ಮಾತಿದಾಡ್ರಿ ಸರಿ ಹೋಗಲ್ಲ, ಸುಮ್ಮನೆ ನಿಂತಿರ್ಬೇಕು. ಬೀದಿ ಕಡೆ ಬಾಗ್ಲು ತೆಗಿಯಕ್ ಹೋಗ್ಬೇಡಿ.
ಹ್ಮ್
ಯಾರ ಕಳ್ಳರು ಗಿಳ್ರು ನುಗ್ಬಿಟ್ಟಾರು ಹುಸ್ಸಾರ್.
ಹ್ಮ್ ಹ್ಮ್ ಹ್ಮ್
ಏನೋ ಚಿನ್ನ ಬೆಳ್ಳಿ ಒಡವೆ ಕಾಸನ್ನೆಲ್ಲ ಹಿಂಗ್ ನೋಡ್ಕೊಂಡು ಎತ್ತಿಕತ್ತಾವನಲ್ಲೋ.
ಲೋ ಅಲ್ಲ ಕಣೋ, ಅವ್ರೇನೋ ಅವ್ರೇನೋ ಹೇಳಿದ್ರು, ಮಾತಾಡ್ಬೇಡಿ ಅಂತಂದ್ರು.
ಏನ್ ಹೇಳಿದ್ರು?
ಅವ್ರು ಯಾರು ಗೊತ್ತೇ?
ಹ್ಮ್, ಯಾರು?
ನಮ್ ಗುರುಗಳ ಭಕ್ತರು.
ಗುರುಗಳು ಭಕ್ತರ?
ನೋಡೋಣ ಬಾರು.
ಲೇ, ನೀನ್ ಏನೋ ಹೇಳ್ತೀಯ ಕುಕ್ಕು, ಅವರು ಅತಿಥಿಗಳಲ್ಲ ಕಣೋ, ಕಳ್ಳರು.
ಹ ಹೌದಲ್ಲ, ಎಲ್ಲ ಚೀಲಕ್ಕೆ ತುಂಬ್ಕೊಳ್ತಾ ಇದಾರಲ್ಲ.
ಹ್ಮ್ ಹ್ಮ್ ಈಗ ಒಂದ್ ಕೆಲಸ ಮಾಡೋ, ಕಳ್ರೆ ಅವರು, ಅತಿಥಿಗಳಂತೂ ಅಲ್ಲ.
ಹ ಹ್ಮ್
ಒಂದ್ ಕೆಲಸ ಮಾಡು, ಹಗ್ಗೆ ತಗೊಂಬರಲ್ಲಿ.
ಹ್ಮ್ ಹ್ಮ್
ಸರಿ ಮಾಡ್ಕೊಳ್ಳೋ, ಇಟ್ಕೊಂಡಿದ್ದೀನಿ. ಹಾ, ಇರೋ, ಬಂದ್ಬಿಟ್ರು ಓಡೋಗ್ಬಿಡ್ತಾನೆ, ಇಟ್ಕೊಳ್ಳು. ಸ್ವಾಮಿ, ಸ್ವಾಮಿ, ನೀವು ಹಿರಿಯರು, ಕಳ್ಳರು.
ಹತ್ರ ಬಂದ್ರೆ ಸುಟ್ಟಾಕ್ಬಿಡ್ತೀನಿ ಬಿಡ.
ಏನಲ್ಲ ನಾನೇ ಕಳ್ಳ ನಮ್ನೆ ಕಟ್ಟಾಗ್ಬಿಟ್ಟು ಹೋಗ್ಬಿಟ್ನಲ್ಲೋ.
ಮನೇಲಿರೋ ಚಿನ್ನ ಬೆಳ್ಳಿ ಎಲ್ಲ ಕತ್ಕೊಂಡು ಹೋಗ್ಬಿಟ್ನಲ್ಲ.
ಏ, ನೀನೆಲ್ವೇನೋ ಅವ್ರಿಗೆ ಎಲ್ಲ ಅದೆಲ್ಲ ಇರೋದೆಲ್ಲ ತೋರ್ಸು ಅಂತ ಹೇಳಿದ್ದು.
ಏ, ಗುರುಗಳು ಬಂದ್ರೆ ಈಗ ಏನೋ ಮಾಡೋದು?
ನಾನಂತೂ ಹೇಳ್ತೀನಿ, ಇವನೇ ಎಲ್ಲ ತೋರ್ಸಿದ್ದು ಗುರುಗಳೇ, ನಂದೇನಿಲ್ಲ.
ಗುರುಗಳೇ, ಗುರುಗಳೇ,
ಗುರುಗಳೇ, ಗುರುಗಳೇ,
ಏನು ನಿಮ್ಮ ಅವತಾರ ಇದು?
ಗುರುಗಳೇ, ನೀವೇ ಹೇಳಿದ್ರಲ್ಲ ಆಶ್ರಮಕ್ಕೆ ಯಾರಾದ್ರೂ ಅತಿಥಿಗಳು ಬಂದ್ರೆ ಸತ್ಕಾರ ಮಾಡಿ ಅಂತ.
ಏನೋ ಇದು?
ಹೌದು,
ಅದಕ್ಕೆ ನಾವು ಅವ್ರು ಬಂದ್ಮೇಲೆ ತಿಂಡಿ ಗಾಳಿ ಹಾಕಿದ್ವಿ.
ಭಕ್ತರು ಬಂದಿದ್ರನ್ರು?
ಅವರು ಹಣ ಒಡವೆ ಎಲ್ಲ ಎಲ್ಲಿದೆ ಅಂದ್ರು. ಅದಕ್ಕೆ
ಅದಕ್ಕೆ ಅವ್ರಿಗೆ ಬೇಜಾರಾಗ್ಬಾರ್ದು ಅಂತ ನಾನೇ ತೋರಿಸ್ದೆ ಗುರುಗಳೇ.
ಅಯ್ಯೋ ಇಲ್ಲ ಗುರುಗಳೇ, ಅವನೆಲ್ಲ ತೋರಿಸಿದ್ದು, ನಾನು ತೋರಿಸಿದ್ದು.
ಇಲ್ಲ ಗುರುಗಳೇ, ನಾನ್ ತೋರ್ಸಿದ್ದು.
ಏ, ಮುಂದಕ್ಕೆ ಹೇಳ.
ಅವನು ಚಿನ್ನ ಬೆಳ್ಳಿ ಎಲ್ಲ ತುಂಬಿಸ್ಕೊಂಡು ಹೊರ್ಟೋದ ಗುರುಗಳೇ.
ಎಲ್ಲ ತಗೊಂಡ್ರು.
ಗುರುಗಳೇ, ಗುರುಗಳೇ, ಅವನು ಎಲ್ಲ ಎತ್ಕೊಂಡು ನಮ್ಮನ್ ಕಟ್ಟಾಗ್ಬಿಟ್ಟು ಹೋಗ್ಬಿಟ್ಟ ಗುರುಗಳೇ.